ಲೋಕಸಭಾ ಸದಸ್ಯರಾದ ತೇಜಸ್ವಿ ಸೂರ್ಯ ಅವರ ಹುಟ್ಟುಹಬ್ಬದ ಅಂಗವಾಗಿ ಅಭಿಮಾನಿ ಬಳಗದಿಂದ ಉಚಿತ ಬೋರ್ವೆಲ್ ಸೇವೆ. ಹೌದು, ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ದಲಿತ ಬಡ ಕುಟುಂಬಗಳಾದ ಫಕೀರಪ್ಪ ಬ್ಯಾಲಡಗಿ ಮತ್ತು ರಮೇಶ್ ಬ್ಯಾಲಡಗಿ ಅವರ ಜಮೀನುಗಳಿಗೆ ಉಚಿತ ಬೋರ್ ಹಾಕಿಸಿ ಕೊಡುವ ಮೂಲಕ ಸಮಾಜ ಸೇವೆ ಮಾಡುತ್ತಿದ್ದು, ಇದಕ್ಕೆ ಎಲ್ಲ ಸಹಕಾರ ನೀಡುತ್ತಿರುವ ಮುಂಡರಗಿ ಪಟ್ಟಣದ ಎಲ್ಲ ಗಣ್ಯರ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದು ರಾಷ್ಟ್ರೀಯ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರು ಹಾಗೂ ಬೆಂಗಳೂರು ದಕ್ಷಿಣ ಲೋಕಸಭಾ ಸದಸ್ಯರಾದ ಶ್ರೀ ತೇಜಸ್ವಿ ಸೂರ್ಯ ಅವರ ಅಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ, ಉತ್ತರ ಕರ್ನಾಟಕ ಮುಂಡರಗಿ ಪುರಸಭೆ ಸದಸ್ಯರಾದ ಶ್ರೀ ಪವನ್ ಮೇಟಿ ಹೇಳಿದರು. ಸಹಕಾರ ನೀಡುತ್ತಿರುವ ಚಂದ್ರು ನಾವಿ. ಈ ಸಮಯದಲ್ಲಿ ಕರಬಸಪ್ಪ ಹಂಚಿನಾಳ, ಕೊಟ್ರೇಶಪ್ಪ ಅಂಗಡಿ ಮತ್ತು ಹೇಮಗಿರೀಶ ಹಾವಿನಾಳ, ಕುಮಾರಸ್ವಾಮಿ ಹಿರೇಮಠ, ರಜನಿಕಾಂತ್ ದೇಸಾಯಿ, ಸುಭಾಷ್ ಗುಡಿಮನಿ ಸೇರಿದಂತೆ ತೇಜಸ್ವಿ ಸೂರ್ಯ ಅಭಿಮಾನಿ ಬಳಗದ ಮುಖಂಡರು, ಬಳಗದ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. Gadag bureau news N K S T V Gadag.
Stage ಮೇಲೆ. ಆದ್ರೆ ನಾವ್ ಹೆಂಗದೀವಿ ಅಂದ್ರೆ, ನಾವು ಪವನ್ ಹೆಂಗದೀವಿ ಅಂದ್ರೆ, ನಾವು ನಾಲ್ಕು ಮಂದಿ ಅಲ್ಲ ಐದು ಮಂದಿ ಅಂತ ತಿಳ್ಕೊಂಡು ಅವತ್ತಿಂದನೇ ಇವತ್ತಿಗೆ ಹಂಗ ಬಂದೀವಿ. ಅವಾಗ ನನಗೆ ಅವಾಗ ಸಪೋರ್ಟ್ ಕೊಟ್ರೆ ಅವನು ನನಗೆ ಎಷ್ಟು ಬೇಕಷ್ಟು ನನಗೆ ಅವನು ಸಪೋರ್ಟ್ ಕೊಟ್ಟು ಒಬ್ರಿಗೊಬ್ರು ಆನಿ ಬಲ ಇದ್ದಂಗೆ ಐತಿ. ಯಾವತ್ತೂ ಹಿಂಗೆ ಇರ್ಕೊಂಡು ನಡ್ಕೊಂಡು ಹೋಗ್ತೀವಿ. ಅವಿನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಲಿ, ಒಳ್ಳೆ ರೀತಿ ನಡೀಲಿ. ನಾನು ಇವು ನಮ್ಮ ಪವನ್ ಕಷ್ಟ ಅಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಹುಡುಗರಿಗೇನೆ ಎಲ್ಲ ರೀತಿನೇ ಸಪೋರ್ಟ್ ಕೊಟ್ಕೊಂತ ಅವ್ರು ಎಲ್ಲರನ್ನೂ ಒಟ್ಟು ಒಂದೊಂದು ಬಿಸ್ನೆಸ್ ಮ್ಯಾನ್ ಹಾಕೊಂಡು ಎಲ್ಲರೂ ಒಂದೊಂದು ಬೇಕ್ರಿ ಮಾಡ್ಕೊಂಡು ಎಲ್ಲರೂ ಹೋಗ್ಯಾರ. ಅದ್ರ ಒಳ್ಳೆ ರೀತಿ ಅದೇ ರೀತಿನೇ ಎಲ್ಲರೂ ಮಾಡ್ಕೊಂಡು ಹೋಗ್ಲಿ ಅಂತಂದು ಅವ್ರು ಮಾಡ್ಕೊಂಡು ಹೋಗ್ಯನಂತ ನನ್ನ ಹತ್ರ ಕೇಳ್ಕೊಂಡಾಗ ಅವ್ರು ಒಳ ಐತಿ ಆ ಶಕ್ತಿ ಅಂದಾಗ ಅವ್ರಿಗೆಲ್ಲ ರೀತಿನೇ ಸಪೋರ್ಟ್ ಮಾಡಿ ಅವ್ರೆಲ್ಲರನ್ನೂ ಬೆಳೆಸೋ ವ್ಯವಸ್ಥೆ ಮಾಡ್ಕೊಂತ ಇಲ್ಲಿವರೆಗೆ ಬಂದೀವಿ ನಾವು. ನಾವೇ ಅಂತಂದಾಗ ನಮ್ಮ ಬ್ರದರ್ಸ್ ಎಲ್ಲರೂ ಒಬ್ರಿಗೊಬ್ರು ಆ ಥರ ಬಂದೀವಿ. ಅದ್ರ ಶಕ್ತಿ ನಮಗೂ ಕೊಡ್ಲಿ, ಅದ್ರ ಶಕ್ತಿ ನಮ್ಮ ಮತ್ತು ಪವನ್ಗೂ ಕೊಡ್ಲಿ, ಎಲ್ಲರೂ ಇದೇ ರೀತಿ ಹೋಗೋಣ ಅಂತಂದು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಆಚರಣೆ ಮಾಡಿದ್ವಿ. ಮೂರನೇ ವರ್ಷ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ರಕ್ತದಾನ ಶಿಬಿರ ನಮ್ಮ ಕುಮಾರಸ್ವಾಮಿ ಹಿರೇಮಠ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ಮಾಡೋದ್ರ ಮುಖಾಂತರ ಮೂರನೇ ವರ್ಷ ಅವ್ರದನ್ನ ಹುಟ್ಟುಹಬ್ಬನ ಆಚರಿಸ್ತೀವಿ. ನಾಲ್ಕನೇ ವರ್ಷ ಸಸಿ ನೆಡುವ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಐದನೇ ವರ್ಷ ಅದು ಬ್ಯಾಲವಾಡಿಗೆಲ್ಲಿರ್ತಕ್ಕಂಥ ಜೋಪಡಿಯರಿಗೆ ನಮ್ಮ ಅಂಚೋಳ ಸಾವ್ಕರ್ ಅವರು ಅಂದಿನ ಶಾಸಕರಾಗಿರ್ತಕ್ಕಂಥ ರಾಮಣ್ಣ ಲಮಾಣಿಯವರ ನೇತೃತ್ವದಲ್ಲಿ ಅಲ್ಲಿರ್ತಕ್ಕಂಥ ಎಲ್ಲ ಬಡ ಕುಟುಂಬಗಳಿಗೆ ಉಚಿತ ಆಹಾರ ಧಾನ್ಯ ಮತ್ತು ಬಟ್ಟೆಗಳನ್ನು ವಿತರಣೆ ಮಾಡೋದ್ರ ಮುಖಾಂತರ ಐದನೇ ವರ್ಷ ಆಚರಣೆ ಮಾಡಿದ್ವಿ. ಆರನೇ ವರ್ಷ ಹೋದ ವರ್ಷ ಅಲ್ಲಿ ನಮ್ಮ ಹೆಸರು ರಸ್ತೆಯಲ್ಲಿರ್ತಕ್ಕಂಥ ಗೋಶಾಲೆ ಒಂದು ನೂರಾರು ದನಗಳಿರ್ತಕ್ಕಂಥ ಆ ಗೋವುಗಳಿಗೆ ಐದು ಐದು ಟ್ರ್ಯಾಕ್ಟರ್ ಮೇವುಗಳನ್ನ ಕೊಡೋದ್ರ ಮುಖಾಂತರ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಅಂತ ಒಂದು ಕಾರ್ಯಕ್ರಮ ಆರನೇ ವರ್ಷ ಮಾಡಿದ್ವಿ. ಏಳನೇ ವರ್ಷದ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಚಂದ್ರು ನಾವಿ ಅವರು ನಮ್ಮ ಸೋದರರು ಇಲ್ಲ ಈ ಸತಿ ವಿಶೇಷವಾಗಿ ಒಂದು ಏನಾದ್ರು ಒಂದು ರೈತರಿಗೆ ಯಾರಿಗಾದ್ರೂ ಒಂದು ರೈತರಿಗೆ ಒಂದು ಉಚಿತವಾದಂತ ಬೋರ್ ಹಾಕ್ಸಂತ ವ್ಯವಸ್ಥೆ ಮಾಡಿ ಅದ್ರದ್ದು ಏನಾದ್ರೂ ಖರ್ಚು ನಾ ಎಲ್ಲ ಕೊಡ್ತೀನಿ ಅಂತಂತಂದು ನಮ್ಮ ಸೋದರನ ಬೆನ್ ತಟ್ಟಿ ಇಂಥ ಒಂದು ಅಭ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿದ್ದಾರೆ. ನಿಜವಾಗ್ಲೂ ಅವರ ಸೇವೆ ಬಹಳ ನಮ್ಗೆ ನಮ್ಗೆ ಯಾವಾಗ್ಲೂ ಕೂಡ ಅವ್ರ ಹೆಸರು ಅವ್ರದ್ದು ಇರಂಗಿಲ್ಲ, ಎಲ್ಲದ್ರಾಗ ನಮ್ಮ ಹೆಸರು ಹಾಕಿಸ್ತಾರ. ಆದ್ರೆ ಹಿಂದೆ ಎಲ್ಲ ನಮ್ಗೆಲ್ಲ ಒಂದು ಶಕ್ತಿಯಾಗಿ ನಮ್ಮ ಅಣ್ಣವ್ರು ನಿಂತಿದ್ದಾರೆ. ಅಂತವ್ರು ನಮ್ಗೆ ಸಿಕ್ಕಿದ್ದು ಬಹಳ ಪುಣ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಎಲ್ಲರೂ ಇವತ್ತು ಕೆ ವಿ ಅಂಚಣ ಅದೇ ಆಗಿರ್ಬೋದು, ನಮ್ಮ ಎಸ್ ವಿ ಪಾಟೀಲ್ರು, ಕೊಟ್ರೇಶಪ್ಪ ಅಣ್ಣ ಅಂಗಡಿಯವರು, ನಮ್ಮ ಕುಮಾರಸ್ವಾಮಿ ಹಿರೇಮಠರು, ನಮ್ಮ ರಜನಿಕಾಂತ್ ದೇಸಾಯಿ ಸರ್, ನಮ್ಮ ಮಂಜುನಾಥ್ ಅಣ್ಣವರು, ನಮ್ಮ ಪ್ರಹ್ಲಾದ್ ಜಿ ಅವರು, ನಮ್ಮ ದಂಡಿನ ವಕೀಲರು ಸುಭಾಷ್ ಅವರು, ನಮ್ಮ ಗೌಡ್ರು, ನಮ್ಮ ಪ್ರತಿಯೊಬ್ಬರು, ನಮ್ಮ ಎಲ್ಲ ಪ್ರತಿಯೊಬ್ಬರು ಕೂಡ ಇಂಥ ಕಾರ್ಯಕ್ರಮಕ್ಕೆ ಯಾವಾಗಲೂ ನಮ್ಮ ಮಂಜುನಾಥ್ ಮುಧೋಳ್ ಅವರು ಪ್ರತಿಯೊಬ್ಬರು ಕೂಡ ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಮ್ಗೆ ಇವತ್ತು ಬೆನ್ನೆಲುಬಾಗಿ ನಿಂತು ಯಾವುದೇ ಕಾರ್ಯಕ್ರಮ ಇರಲಿ, ನಮ್ಮ ಪತ್ರಿಕಾ ಮಾಧ್ಯಮರು ಪ್ರತಿ ವರ್ಷ ವಿಶೇಷವಾದಂತಹ ಅವರ ಬಹಳ ವಿಶೇಷವಾಗಿ ಇಂಥ ಕಾರ್ಯಕ್ರಮಗಳನ್ನ ತಮ್ಮ ಪತ್ರಿಕೆಗಳಲ್ಲಿ ಇವತ್ತು ಹೊರಡಿಸಿ ಅದು ಇವತ್ತು ಪ್ರ- ಬಹಳ ಸಾಕಷ್ಟು ಪ್ರಚಾರಕ್ಕೂ ಕೂಡ ಅವರು ಕೂಡ ಸಹಕರಿಸ್ತಾ ಇದ್ದಾರೆ. ಯಾವಾಗಲೂ ಕೂಡ ನಮ್ಮ ತೇಜಸ್ವಿ ಸೂರ್ಯ ಅವರು ಒಂದೇ ಮಾತನ್ನ ಹೇಳ್ತಾರೆ, ಇವತ್ತು ಏನೇ ಮಾಡ್ಲಿ ಇವತ್ತು ನಾವು ಸಮಾಜಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಒಳ್ಳೇದನ್ನ ಮಾಡಿ, ಯಾವುದೇ ಕಾರಣಕ್ಕೆ ಯಾವುದೇ ಅಡ್ಡದಾರಿ ಹಿಡಿದಾಲೆ ಕೆಟ್ಟದ ಇದರಿಂದ ನಮ್ಮ ಸಂಘಟನೆಗೆ ಯಾವುದೇ ತರನಾದಂತ ಇದು ಮಾಡಬೇಡ್ರಿ ಅಂತಕ್ಕಂಥ ಕಿವಿ ಮಾತನ್ನ ಯಾವಾಗ್ಲೂ ಹೇಳ್ತಾ ಇದ್ದಾರೆ. ಆ ನಿಜವಾಗ್ಲೂ ಕೂಡ ಅವರ ಮಾರ್ಗದರ್ಶನದೊಳಗ ನಮ್ಮ ಎಲ್ಲಾ ಇವತ್ತು ನಮ್ಮ ಅನೇಕ ಯುವ ಮುಖಂಡರುಗಳು ಅವರ ಜೊತೆಯಾಗಿ ನಾವೆಲ್ಲರೂ ಕೂಡ ಅತ್ಯಂತ ನಮ್ಮ ಮಾರುತಿ ಹೊಸಮನೆಯವರಾಗಿರ್ಬೋದು, ನಮ್ಮ ಅಂತೇಶ್ ಪೌಡೆ ಅವರಾಗಿರ್ಬೋದು, ಅನೇಕ ಯುವ ಮುಖಂಡರುಗಳು ಅವರ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಸಹಕಾರ ಯಾವಾಗ್ಲೂ ಕೂಡ ನಮ್ಮ ಜೊತೆಗೆ ಇರ್ಲಿ ಅಂತಕ್ಕಂಥ ಮನವಿಯನ್ನ ತಮ್ಮೆಲ್ಲರೇ ಮಾಡ್ತಾ ಇದ್ದೀನಿ.
ನಮ್ಮಂಥ ಸಣ್ಣ ಬಡವ ದಲಿತರಿಗೆ ಬೋರ್ವೆಲ್ ಹಾಕಿಸ್ಕೊಡೋಂಥ ಒಳ್ಳೆಯ ಅವ್ರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಅಷ್ಟು ಜನನ ಬೆಳೆಸಲಿ ಅಂತಂದು ನಾ ಈ ಕಾರ್ಯಕ್ರಮದೊಂದು ಕೇಳ್ತೀನಿ.
ಹೇಗೆ ಅನಿಸ್ತಾ ಇದೆ ಈ ನಿಮಗೆ ಬೋರ್ ಹಾಕಿ ಕೊಡ್ತಿದ್ರೆ?
ಒಳ್ಳೆ ಖುಷಿ ಅನಿಸ್ತಾ ಇದೆ ನಮ್ಮ ಆ ತೇಜಸ್ ಸೂರ್ಯ ಅವ್ರಿಗೆ ಇದೇ ಥರ ದೇವ್ರ ಆರೋಗ್ಯ ಆಯುಸ್ಸು ಕಾಯ್ಕೊಂಬರ್ಲಿ ಅವ್ರಿಗೆ. ನಮ್ಮಂಥ ಬಡ ರೈತರಿಗೆ ಇನ್ನೂ ಹೆಚ್ಚಿನ ಬೋರ್ವೆಲ್ ಹಾಕ್ಸ್ಕೊ ಕೊಡೋಂಥ ದೇವ್ರಿಗೆ ಅವ್ರಿಗೆ
ಹುಟ್ಟಹಬ್ಬ ಅಂತೇಳಿ ಹೋಗಿ ಮೋಜು ಮಸ್ತಿ ಮಾಡ್ತಾರ, ಅಂಥವ್ರಿಗೆ ಏನು ಹೇಳಕ್ ಬಯಸ್ತೀರ?
ಏ, ಮಾಡ್ತಾರೆ.
ಈ ರೀತಿ ಒಂದು
ಈ ಥರ ಮಾಡಿದ್ರೆ ಒಂದು ಸಣ್ಣ ಕುಟುಂಬ, ಸಣ್ಣ ದಲಿತರು ಎಲ್ಲರೂ ಬೆಳಿತಾರೆ, ಸಣ್ಣ ರೈತರೆಲ್ಲ ಬೆಳಿತಾರೆ, ಅವ್ರ ಹೆಸರು ಹಾಕೊಂಡು ಜೀವನ ಮಾಡ್ತೀವಿ. ನಮ್ಮ ಜೀವನ ಇರೋವರೆಗೂ ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ ಅಂತೇಳಿ ಆ ಮಾತು. ದೇವ್ರಿಗೆ ಅವ್ರಿಗೆ ಒಳ್ಳೇದು.
ಖುಷಿ ಅನಿಸ್ತಾ ಇದೆ.